ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಹಣ ಕೆಲವಷ್ಟು ಮಹಿಳೆಯರಿಗೆ ಬಂದಿಲ್ಲ. ಕೆಲವಷ್ಟು ಅಂದರೆ ನೈಂಟಿ ಪರ್ಸೆಂಟ್ ಮಹಿಳೆಯರಿಗೆ ಬಂದಿಲ್ಲ. ಹಾಗಾದರೆ ಯಾವ ಮಹಿಳೆಯರಿಗೆ ಬಂದಿದೆ, ಹಾಗೆ ನಿಮಗೆ ಯಾವಾಗ ಹಣ ಬರುತ್ತೆ, ಹಾಗೆ ಇವತ್ತು ಬಿಡುಗಡೆ ಆಗಿರೋ ಹಣ ಯಾರಿಗೆ, ಈ ಯಾವ ಜಿಲ್ಲೆಗೆ ಇವತ್ತು ಹಣ ಬಿಡುಗಡೆ ಆಗುತ್ತೆ ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋಗೆ thank you so much. Subscribe ಆಗದೆ ಇರೋರು ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿ ಈಗಾಗಲೇ ಒಂದು ವಾರದ ಮೇಲೆ ಆಗಿದ್ರೂ ಕೂಡ ಕೆಲವಷ್ಟು ಮಹಿಳೆಯರಿಗೆ ಅಂದರೆ ನೈಂಟಿ ಪರ್ಸೆಂಟಿಂದ ಏಯ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಹಣ ಬಂದಿಲ್ಲ. ಇವಾಗ ಕೆಲವಷ್ಟು ಕಾರಣಗಳು ಸರ್ಕಾರ ನೀಡಿದೆ, ಏನೆಲ್ಲ ಕಾರಣಗಳು ನೀಡಿದೆ, ಹಾಗೆ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಹಾಗೆ ಯಾವೆಲ್ಲ ಮಹಿಳೆಯರಿಗೆ ಹಣ ಬರುತ್ತೆ ಅನ್ನೋದನ್ನ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಏನಪ್ಪ ವಿಷಯ ಅಂತಂದರೆ, ಇಲ್ಲಿ ಗೃಹಲಕ್ಷ್ಮಿ ಹಣಕ್ಕೆ ಮೊದಲ ಆದ್ಯತೆ ನೀಡಿರೋದು ಎಸ್ ಸಿ ಮತ್ತು ಎಸ್ ಟಿ ಮಹಿಳೆಯರಿಗೆ ಮೊದಲಿನ ಆದ್ಯತೆ ನೀಡಿದ್ದೀವಿ. ಮೊದಲಿಗೆ ಅವರಿಗೆ ಹಣ ತಲುಪಿಸ್ತಾ ಇದ್ದೀವಿ, ನಂತರ ನಾವು ಉಳಿದ ಮಹಿಳೆಯರಿಗೆ ಅಂದರೆ ಉಳಿದ ಫಲಾನುಭವಿಗಳಿಗೆ ನಾವು ಹಣನ ನೀಡ್ತೀವಿ ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಹೇಳ್ಕೊಂಡಿದ್ದಾರೆ. ಹಾಗಾದರೆ ನಮಗೆಲ್ಲ ಯಾವಾಗ ಹಣ ಬರುತ್ತೆ ಅಂತ ನೀವೇನಾದ್ರು ಕೇಳೋದಾದರೆ, ನಾನು ಇಂದಿನ ವಿಡಿಯೋಗಳಲ್ಲಿ ಡೀಟೇಲ್ಸ್ ಆಗಿ ಏನು ಅಪ್ಡೇಟ್ ಬಂದರೂ ತಿಳಿಸಿರ್ತೀನಿ. ಹಾಗೆ ನೆನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಈಗಾಗಲೇ ಐದು ಲಕ್ಷ ಮಹಿಳೆಯರಿಗೆ ಮಾತ್ರ ಹಣ ನೀಡಿರೋದು. ಹಾಗೆ ಇನ್ನು ಕೆಲವಷ್ಟು ಇನ್ನೂ ಲಕ್ಷಾಂತರ ಕೋಟಿ ಮಹಿಳೆಯರಿಗೆ ನೀಡಬೇಕು. ಹಾಗೆ ಇಲ್ಲಿ ಬಂದಿರೋ ಅಪ್ಡೇಟ್ ಪ್ರಕಾರ ಲಕ್ಷದ ಮೇಲೆ ಒಂದು ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರ ಅಪ್ಲಿಕೇಶನ್, ಗೃಹಲಕ್ಷ್ಮಿ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಲಾಗಿದೆ ಸರ್ಕಾರದಿಂದ. ಯಾಕೆ ಅಂತ ಅಂದರೆ, ಈ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಹಾಗೆ ಉತ್ತಮ ಜೀವನ ಮಟ್ಟ ಹೊಂದಿದ್ದಾರೆ, B P L ration card ಅವರು ಒಂದಕ್ಕೆ ಅರ್ಹತೆ ಇಲ್ಲ ಅಂದರೂ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡು ಇಲ್ಲಿ ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿದ್ದಾರೆ ಅನ್ನೋದು ಕಾರಣದಿಂದ ಒಂದು ಲಕ್ಷಕ್ಕೂ ಹೆಚ್ಚು ಮಹಿಳೆಯರ ಗೃಹಲಕ್ಷ್ಮಿ ಅರ್ಜಿಯನ್ನು ರಿಜೆಕ್ಟ್ ಮಾಡಲಾಗಿದೆ. ನೀವೇನಾದ್ರು ಗೃಹಲಕ್ಷ್ಮಿ ಹಣ ಬಂದಿಲ್ಲ, ನಿಮ್ಮದೇನಾದ್ರು ಸ್ಟೇಟಸ್ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಏನಾದ್ರು ತೋರಿಸ್ತಾ ಇದ್ದರೆ, ನೀವು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನಿಮ್ಮ ಆದಾಯ ದೃಢೀಕರಣ ಪತ್ರ ಎಲ್ಲ ನೀಡಿ, ನಿಮ್ಮ ಗೃಹಲಕ್ಷ್ಮಿ ಅರ್ಜಿಗೆ ಹಾಕೋಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿರಿ ಅದೆಲ್ಲನೂ ತೊಗೊಂಡೋಗಿ, ನೀವು ಯಾವುದೇ ರೀತಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂತ ದೃಢೀಕರಣ ಪತ್ರ ಕೊಡ್ತಾರೆ. ಅದನ್ನು ತಗೊಬಂದು ಮತ್ತೆ ಗೃಹಲಕ್ಷ್ಮಿಗೆ ನೀವು ಗೃಹಲಕ್ಷ್ಮಿ ಅರ್ಜಿ ಹಾಕಿರ್ತೀರಲ್ಲ, ಅಲ್ಲಿ ಸೈಬರ್ ಸೆಂಟರಲ್ಲಿ ಹೋಗಿ ನೀವು ಅದಕ್ಕೆ ಅಂದರೆ ಅದಕ್ಕೆ ಲಿಂಕ್ ಮಾಡಿಸ್ಬೇಕಾಗುತ್ತೆ. ನಾವು ಯಾವುದೇ ರೀತಿಯ ಗೃಹ I T file ಮಾಡ್ತಾ ಇಲ್ಲ, ಇಲ್ಲಾಂದರೆ ನಾವು ಯಾವುದೇ ರೀತಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂತ ಅಲ್ಲಿ ಒಂದು ದೃಢೀಕರಣ ಪತ್ರನ ನೀಡ್ತಾರೆ. ಆವಾಗ ನೀವು ಅದನ್ನು ತೊಗೊಬಂದು ಗೃಹಲಕ್ಷ್ಮಿ ಅರ್ಜಿಗೆ ನೀವು ಲಿಂಕ್ ಮಾಡಿಸಿ. ಆಗ ನಿಮಗೆ ಗೃಹಲಕ್ಷ್ಮಿ ಹಣ ಎಷ್ಟು ಕಂತಿನ ಹಣ ಬಾಕಿ ಇದೆ ಅಷ್ಟು ಕಂತಿನ ಹಣನೂ ಕೂಡ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುತ್ತೆ, ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿ ಒಂದು ವಾರದ ಮೇಲಾಗಿದ್ದರೂ ನಿಮಗೆ ಬಂದಿಲ್ಲ ಅಂದರೆ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಮತ್ತು ಯಾರೆಲ್ಲ ಯಾವೆಲ್ಲ ಮಹಿಳೆಯರಿಗೆ ಹಣ ಬಿಡುಗಡೆ ಆಗ್ತಿದೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಬಾಗಲಕೋಟೆ, ಬೀದರ್, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಕಲಬುರಗಿ, ಹಾಸನ, ಹಾವೇರಿ, ಉತ್ತರ ಕನ್ನಡ, ವಿಜಯಪುರ, ಯಾದಗಿರಿ, ಶಿವಮೊಗ್ಗ, ರಾಮನಗರ, ರಾಯಚೂರು, ಮೈಸೂರು, ಮಂಡ್ಯ, ಕೊಡಗು ಹಾಗೆ ಕೊಪ್ಪಳ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾದರೆ ಮೊದಲಿಗೆ ನಮಗೆ ಮೊದಲಿಗೆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಬಂದಾದಮೇಲೆ ನಮಗೆ ಬರೋದಾ? ಹಾಗಾದರೆ ಈ ಯಾವಾಗ ನಮಗೆ ಹಣ ಬರುತ್ತೆ ಅಂತ ನೀವೇನಾದ್ರು ಕೇಳೋದಾರೆ, ಖಂಡಿತವಾಗ್ಲೂ ನಿಮಗೆ ಹದಿನೈದನೇ ತಾರೀಕು ಒಳಗೆ ಇಲ್ಲ ಹತ್ತನೇ ತಾರೀಕು ಒಳಗೆ ಎಲ್ಲರಿಗೂ ಕ್ಲಿಯರ್ ಮಾಡ್ಕೊಡ್ತೀವಿ. ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ನಡೀತಾ ಇದೆ. ಅದರಲ್ಲಿ ಎಷ್ಟು ಜನಕ್ಕೆ ಹಣ ಹಾಕಬೇಕು, ಹಣ ಹಾಕಬಾರ್ದು ಅನ್ನೋದನ್ನ ನಿರ್ಧಾರ ಮಾಡಿ ನಂತರ ನಿಮಗೆ ಹಣನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಗ ನಮ್ಮ ನನ್ನ ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.